ನಮಸ್ತೆ, Nava Karnataka TV ಗೆ ಸ್ವಾಗತ. Nava Karnataka TV, ಜನಪರ ನ್ಯಾಯಪರ.
ಸೀಸ್ ಮಾಡಬೇಕು.
ಸ್ಟಾರ್ಟಿಂಗ್.
ಎಲ್ಲದು ಸ್ಟಾರ್ಟಿಂಗ್ ಇಂದ ಎಷ್ಟು ಗಾಡಿ ಇದ್ದೋ ಎಲ್ಲಾನು ಸೀಸ್ ಮಾಡಬೇಕು, ಎಲ್ಲ ಸ್ಟಾಪ್ ಆಗ್ಬೇಕು.
ಏ, ಅವೆಲ್ಲ ಹೇಳ್ಬೇಡ ನೀನು. ಕೆಳಗಡೆಯಿಂದ ಬರ್ಬೇಕು, ಮೇಲಿಂದ ಬರ್ಬೇಕು ಅಂತ ನೀನೇ ಕೇಳ್ತೀಯ. ಯಾಕೆ ಯಾಕೆ ಏನ್ ಮಾತಾಡ್ಬೇಕು ಬಾ, ಯಾಕೆ?
ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಟಿಎಂ ಹೊಸೂರು ಗ್ರಾಮದ ಸುತ್ತಮುತ್ತಲ ಪ್ರದೇಶದಲ್ಲಿ ಅರಣ್ಯ ಇಲಾಖೆ, ಪರಿಸರ ಇಲಾಖೆ ಹಾಗೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ನಿಯಮಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಮತ್ತು ಕ್ರಷರ್ಗಳ ಕಾರ್ಯಾಚರಣೆ ನಡೀತಾ ಇದೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿದೆ. ಪಾಂಡವಪುರ, ಶ್ರೀರಂಗಪಟ್ಟಣ ಹಾಗೂ ನಾಗ- ನಾಗಮಂಗಲ ವ್ಯಾಪ್ತಿಯಲ್ಲಿಯೂ ಕೂಡ ಇಂತಹ ಅಕ್ರಮ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇದ್ದು, ಇದರಿಂದ ಪರಿಸರಕ್ಕೆ ಭಾರೀ ಹಾನಿ ಉಂಟಾಗ್ತಾ ಇರುವುದು ಅಲ್ಲದೆ ಗ್ರಾಮಸ್ಥರ ಆರೋಗ್ಯಕ್ಕೂ ಕೂಡ ಅಪಾಯ ಎದುರಾಗಿದೆ. ಗಣಿಗಾರಿಕೆಯಿಂದ ಉಂಟಾಗುವ ಧೂಳು, ಶಬ್ದ ಮಾಲಿನ್ಯ ಹಾಗೂ ಕಂಪನದಿಂದ ಮನೆಯಲ್ಲಿ ಬಿರುಕುಗಳು ಕಾಣಿಸಿಕೊಳ್ಳುತ್ತಿರುವುದಾಗಿ ಸ್ಥಳೀಯರು ದೂರಿದ್ದಾರೆ. ಅಲ್ಲದೆ ಅನುಮತಿ ಇಲ್ಲದೆ ಅಥವಾ ನಿಯಮ ಬಾಹಿರವಾಗಿ ಸ್ಫೋಟಕಗಳನ್ನು ಬಳಸಲಾಗ್ತಾ ಇದೆ ಎಂಬ ಆರೋಪವೂ ಕೂಡ ಕೇಳಿ ಬಂದಿದೆ. ಈ ಅಕ್ರಮ ಗಣಿಗಾರಿಕೆ ವಿರುದ್ಧ ಹಲವು ಬಾರಿ ದೂರು ಕೊಟ್ಟರೂ ಕೂಡ ಸಂಬಂಧಪಟ್ಟ ಇಲಾಖೆಗಳು ಮೌನ ವಹಿಸಿರೋದ್ರಿಂದ ಸಾರ್ವಜನಿಕರಲ್ಲಿ ಆಕ್ರೋಶ ಹೆಚ್ಚಾಗಿದೆ. ಕೂಡಲೇ ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಅಕ್ರಮ ಕ್ವಾರೆ ಮತ್ತು ಕ್ರಷರ್ಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ.
ಸೀಸ್ ಮಾಡಬೇಕು.
ಸ್ಟಾರ್ಟಿಂಗ್.
ಎಲ್ಲದು ಸ್ಟಾರ್ಟಿಂಗ್ ಇಂದ ಎಷ್ಟು ಗಾಡಿ ಇದ್ದೋ ಎಲ್ಲಾನು ಸೀಸ್ ಮಾಡಬೇಕು, ಎಲ್ಲ ಸ್ಟಾಪ್ ಆಗ್ಬೇಕು.
ಎಲ್ಲ ಮಾಡ್ತಾರೆ.
ಒಬ್ರದ್ದು ಮಾಡಿ ಒಬ್ರದ್ದು ಬಿಟ್ರೆ ನಾವು ಒಪ್ಪಲ್ಲ ಅದನ್ನ, ಆಯ್ತಾ? ನಾವು ಒಪ್ಪಲ್ಲ. ನಿಲ್ತ್ರೆ ಎಲ್ಲ ನಿಲ್ಬೇಕು. ಕೇಸ್ ಮಾಡಿದ್ರೆ ಯಾರ್ಯಾರು ಮಾಡ್ತಾರೆ ಎಲ್ಲಾರ ಮೇಲೂ ಕೇಸ್ ಆಗ್ಬೇಕು. ಗಾಡಿಗಳು ಎಲ್ಲ ಪ್ರತಿಯೊಂದು ಗಾಡಿನೂ ಹೋಗ್ಬೇಕು, ಎಲ್ಲಾರ ಮೇಲೂ ಕೇಸ್ ಆಗ್ಬೇಕು. ಗಾಡಿ
ಕೊರೆಗಳು ತೋರ್ಸ್ಬಿಡ್ತೀವಿ ಸರ್.
ಏ, ಅವೆಲ್ಲ ಹೇಳ್ಬೇಡ ನೀನು. ಕೆಳಗಡೆಯಿಂದ ಬರ್ಬೇಕು, ಮೇಲಿಂದ ಬರ್ಬೇಕು ಅಂತ ನೀನೇ ಕೇಳ್ತೀಯ. ಯಾಕೆ ಯಾಕೆ ಹೇಳ್ತೀಯ?
ಮತ್ತ ಕೇಳ್ಕೊಡಿ ಸರ್ ನಾವು.
ಸರ್, ಯಾಕೆ ಸರ್?
ಹಾ? ಏನ್ ಮಾಡ್ತೀರಿ ಅಂದ್ರೆ ಏನ್ ಸಾ ಹೊಡೆದರೆ ಸಾ ಹೊಡೀರಿ. ಮತ್ತೆ ಗೋಡೆಗಳೆಲ್ಲ ಬೈ ಬಿಟ್ಬಿಡ್ತಾವ ನಮ್ಗೆ ಕೋರೆ ನೋಡ್ಬರ್ರಿ ಅಂತ ಅಂದ್ರ.
ನೀವು ಏನ್ ಸರ್ ನೀವು ಮಾತಾಡೋದು?
ಹಾ? ಬೇಡ, ಸೈಜ್ಬಿಡಿ, ಸೈಜ್ಬಿಡಿ.
ನೀವೇನ್ ಮಾಡ್ತೀರಾ? ನೀವೇನ್ ಮಾಡ್ತೀರಾ? ನೀವೇನ್ ಮಾಡ್ತೀರಾ?
ಹಾ?
ಕಾನೂನು ನೀವ್ ಮಾಡ್ತಾ ಇರೋದು ಕಾನೂನು ಬಾಹಿರ.
ಮತ್ತೆ?
ಏ, ಜಾಸ್ತಿ ವಾಯ್ಸ್ ನೀನು ಅಷ್ಟೇ.
ಏ, ಇರಿ, ಇರಿ,
ಏನ್ ಮಾತಾಡ್ಬೇಕು ಬಾ, ಯಾಕೆ? ಜೀಪ್ ಕತ್ತು ಬಾಪ್ಪ. ಜೀಪ್ ಕತ್ತು ಬಾ. ಏ, ಕೈ, ಜೀಪ್ ಕತ್ತು ಬಾ.
ಸರ್,
ಬಿಡ್ರಿ, ಕೈಯ ಕೈ ಬಿಡ್ರಿ. ತೊಂದ್ರೆ ಕೊಡ್ತೀಯ.
ಬಿಡ್ರಿ, ಯಾಕ್ರಿ?
ಯಾಕೆ? ಏನ್ ಅನ್ಕೊಂಡಿದ್ದೀಯ ನೀನು? ನಿಮ್ ಮನೆ ಹಾಳಾಗ್ತಿದ್ಯಾ?
ಬಿಡಿ, ಕೈ ಬಿಡಿ.
ನೀವು ಮಾತಾಡಿ.
ಸರ್, ಯಾಕೆ ಸರ್?
ಹಾ? ಏನ್ ಮಾಡ್ತೀರಿ ಅಂದ್ರೆ ಏನ್ ಸಾ ಹೊಡೆದರೆ ಸಾ ಹೊಡೀರಿ. ಮತ್ತೆ ಗೋಡೆಗಳೆಲ್ಲ ಬೈ ಬಿಟ್ಬಿಡ್ತಾವ ನಮ್ಗೆ ಕೋರೆ ನೋಡ್ಬರ್ರಿ ಅಂತ ಅಂದ್ರ.
ನೀವು ಏನ್ ಸರ್ ನೀವು ಮಾತಾಡೋದು?
ಹಾ? ಬೇಡ, ಸೈಜ್ಬಿಡಿ, ಸೈಜ್ಬಿಡಿ.
ನೀವೇನ್ ಮಾಡ್ತೀರಾ? ನೀವೇನ್ ಮಾಡ್ತೀರಾ? ನೀವೇನ್ ಮಾಡ್ತೀರಾ?
ಹಾ?
ಕಾನೂನು ಇದ್ದಂಗೆ ಹೇಳ್ತಿರೋದು.
ಮತ್ತೆ?
ನೀವ್ ಮಾಡ್ತಾ ಇರೋದು ಕಾನೂನು ಬಾಹಿರ. ಏ, ಜಾಸ್ತಿ ವಾಯ್ಸ್ ನೀನು ಅಷ್ಟೇ.
ಏ, ಇರಿ, ಇರಿ,
ಇರೋಣ ಒಂದ್ ನಿಮಿಷ.
ಏನ್ ಮಾತಾಡ್ಬೇಕು ಬಾ, ಯಾಕೆ? ಜೀಪ್ ಕತ್ತು ಬಾಪ್ಪ. ಜೀಪ್ ಕತ್ತು ಬಾ. ಏ, ಕೈ, ಜೀಪ್ ಕತ್ತು ಬಾ.
ಯಾಕೆ ಹತ್ತು ಸರ್?
ಏ, ತೊಂದ್ರೆ ಕೊಡ್ತೀಯ.
ಬಿಡ್ರಿ ಕೈಯ, ಕೈ ಬಿಡ್ರಿ. ಬಿಡ್ರಿ.
ಯಾಕೆ? ಏನ್ ಅನ್ಕೊಂಡಿದ್ದೀಯ ನೀನು? ನಿಮ್ ಮನೆ ಹಾಳಾಗ್ತಿದ್ಯಾ?
ನೀವು ಮಾತಾಡಿ.
ಬಾ ಈಗ. ಏ, ಹತ್ರ.
ಸರ್ ಬಿಡಿ ಸರ್, ಬಿಡಿ ಸರ್.
ಹತ್ತು ಬಾರಲ್ಲ, ಹತ್ತು ಬಾ. ಏಯ್, ಹತ್ತು ಬರ.
ಅಲ್ಲ
ಏ, ಮಾಡ ಮಾಡ ಮಾಡ. ಏನ್ ಗಣತರ ಕೆಲಸ ಮಾಡ್ತಿದ್ದೀನಿ ಅಂತ ಬಿಡಿ.
ಸರ್, ಎಲ್ಲಾರ ಮೇಲೆ ಕೇಸ್ ಹಾಕಿ ಸರ್.
ಏಯ್, ಹತ್ತು ಬಾ, ಈಗ ಬೇರೆ ತರ ಮಾಡೋಣ.
ಎಲ್ಲಾರ ಮೇಲೆ ಹಾಕಿ ಕೇಸು.
ಏಯ್, ಹಾಕ್ತೀವಿ ಅಂತ ಹೇಳ್ತಾ
ಎಲ್ಲಾರು ಗಲಾಟೆ ಮಾಡ್ತಾ ಇದ್ದಾರಾ? ಎಲ್ಲ ಕಾನೂನು ಪ್ರಕಾರ ಮಾಡ್ತಿದ್ದಾರೆ ಸರ್.
ಹತ್ತು ನಡಿ ಈಗ, ಬೇಡ ಬೇಡ, ಬೇರೆ ತರ ಮಾಡ್ಕೊಬೇಡಿ ಕೇಸು.
ಏ, ಇನ್ನೇ ಒಂದ್ ನಿಮಿಷ, ಯಾಕೆ ತಳ್ತೀರಾ? ಯಾಕೆ ತಳ್ತೀರಾ? ಬೇಡ.
ನಡಿ.
ನಾ ಗಲಾಟೆ ಮಾಡ್ತಾ ಇಲ್ಲ. ಏ, ಇನ್ನೇ ಒಂದ್ ನಿಮಿಷ.
ಏಯ್,
ಏ, ನೀವೇನಣ್ಣ ಏನ್ ಮಾಡ್ತಿದ್ದೀರಿ ನೀವು? ಏ, ಏನ್ ಮಾಡ್ತಿದ್ದೀರಿ ನೀವು? ಏ, ಬರ ಇಲ್ಲಿ. ಏನ್ ಮಾಡ್ತಿದ್ದೀರಿ?
ಏನ್ ಹೋಗ್ದೆ ಏನ್ ಮಾಡ್ತೀಯ? ಏನ್ ಮಾಡ್ತೀಯ ಮತ್ತೆ?
ಯಾಕೆ ಯಾಕೆ
ಏನ್ ಹೋಗ್ಬೇಕಂದ್ರೆ ಹತ್ತು ಬಾ ಫಸ್ಟು.
ಸರ್,
ನಾನು
ಸರ್, ಒಂದ್ ನಿಮಿಷ, ನಾನು ಮುಟ್ತಾ ಇಲ್ಲ ಸರ್.
ಏಯ್, ನನ್ನ ಮುಟ್ಟಿದ್ರೆ ಬೇರೆ ತರ ಆಯ್ತು.
ನೀವು ತಳ್ತಾರ ನನ್ನ.
ಬಿಡು.
ನಾನ್ ಮುಟ್ತಾ ಇಲ್ಲ, ನಾನ್ ನಿಮ್ಮನ್ನ ಮುಟ್ತಾ ಇಲ್ಲ.
ಯಾಕೆ ಬೇಡ ಸರ್, ಸರ್ ಬೇಡ.
ಬಿಡಿ ಅಂತ ಕೇಳ್ತಾ ನೀವು ತಳ್ತಾರ ನನ್ನ. ದಬ್ಬಾಳ್ತಾರ ಬರ್ತೀರಿ ಸರ್.
ಏಯ್, ಬಾರಯ್ಯ.
ಬಿಡಿ, ನಮ್ಮನ್ ಬಿಡಿ.
ಏನ್ ಅಧಿಕಾರಿಗಳು
ಏ, ಬಿಡೋಣ ಇಲ್ಲಿ. ಬಿಡಿ
ಏನ್ ಅವಾಜ್ ಆಗ್ತಾವನು
ಸರ್, ಒಂದ್ ನಿಮಿಷ ಇರಿ ಸರ್. ಸರ್,
ಏಯ್, ಬಿಡು, ಬಿಡಕ್ಕೆಲ್ಲ?
ಬಿಡೋಣ. ಸರ್, ನೀವು
ಕೈ ಬಿಡು.
ಬಿಡ ಇರೋಣ ಸರ್, ಇರಿ
ಕೈ ನಡೆ, ಹತ್ತು ಹತ್ತು ನಡೆ. ಯಾಕೆ?
ಏ, ವಿಡಿಯೋ ಮಾಡ್ರಿ, ವಾಟ್ಸಪ್ ಫೇಸ್ಬುಕ್ ಎಲ್ಲ.
ಸರ್.
ಏ, ಕೈ ಬಿಡ.
ಒಂದ್ ನಾನೇನು ನಾನೇನು ಇಟ್ಕೊಂಡಿದ್ದೀನಿ? ನಾನೇನು ಇಟ್ಕೊಂಡಿದ್ದೀನಿ
ಎದ್ದೇಳಲ್ಲ. ಏನ್ ಅನ್ಕೊಂಡಿದ್ದೆ ಅಧಿಕಾರಿಗಳಂದ್ರೆ?
ಸರ್?
ಸರ್ಕಾರಿ ಅಧಿಕಾರಿಗಳಂದ್ರೆ ನಿಮ್ಮ ಮನೆ ಯಾಳಗಾಲ ಅನ್ಕೊಂಡಿದ್ಯಾ?
ಸರ್, ಒಂದ್ ನಿಮಿಷ.
ನಿನ್ಗೆ ಹೆಂಗ್ ಬೇಕು ಹಂಗ್ ಮಾತಾಡ್ತೀನಿ ನೀನು?
ಒಂದ್ ನಿಮಿಷ ಇರಿ ಸರ್.
ಬಾಯ್, ಅದೆಲ್ಲ ಬಿಡಲ್ಲ.
ಅಣ್ಣ, ಇರೋಣ ಸರ್, ಇರಿ ಸರ್, ಒಂದ್ ನಿಮಿಷ ಇರಿ, ಒಂದ್ ಸರ್, ಒಂದ್ ನಿಮಿಷ.
ಹತ್ತು ಬಾ, ಬಿಡ್ತೀನಿ ಹತ್ತು. ಏ, ಬಿಡಪ್ಪ ಇಲ್ಲ. ನನಗೆ ರೈಸ್ ಮಾಡ್ಬೇಡಿ. ಹತ್ತು. ನಾನು ಹೇಳೋದ್ ಕೇಳ್ಬೇಕು. ಏ, ನೋಡಿ ಆಯ್ತಲ್ಲ ಸಾರು ಈಗ.
ಆಯ್ತು. ಏನಂದ ಸರ್?
ಏ, ಎತ್ತ.
ಏನು ಬಾಯಿ ಮನೆ ಮಾತಾಡಿಲ್ಲ
ಏನ್ ಏನ್ ಅನ್ಕೊಂಡಿದ್ದೀರ ನೀವೆಲ್ಲ?
ಸರ್, ಯಾಕೆ ಸರ್?
ಏ, ಬಿಡಯ್ಯ, ಹೇಳ್ತೀನಿ, ನಿನ್ಗೆ ಉತ್ತರ ಕೊಡ್ತೀನಿ ಬಿಡಯ್ಯ.
ಯಾಕೆ ಸರ್? ಬಿಡಿ ಸರ್, ಬಿಡಿ, ಬೇಡ ಬಿಡಿ ಸರ್, ಇದು ತಪ್ಪಾಗುತ್ತೆ ಸರ್, ಇದು ತಪ್ಪಾಗುತ್ತೆ.
ಹೊಡೀರಿ ಸರ್, ಹೊಡೀರಿ ಹೊಡೀರಿ ಹೊಡೀರಿ, ಬೇಡ. ವಿಡಿಯೋ ಮಾಡ್ರಿ, ಹೊಡೀರಿ.
ಯಾರು ಏನಂತ
ಬಾಯಿ
ಏ, ಏ, ಈಗ ಸಾರು.
ಬೈದ್ರು? ಏನಂತ ಬೈದ್ರು?
ಏ, ನಿನ್ ಮನೆ ನಾನು? ನಾನು ಹೇಳಿ ಕೇಳ್ಬೇಕು.
ಬಿಡು ಗುರು ಇಲ್ಲಿ. ಬಿಡು, ಏ, ಇರು. ಪೇಪರ್ ನೋಡ್ಕೊತಾರೆ ಇರು. ಒಂದ್ ನಿಮಿಷ ಇರು, ಪೇಪರ್ ನೋಡ್ಕೊತಾರೆ ಇರು.
ಎದ್ದೇಳಯ್ಯ.
ಇರು.
ಏಯ್, ಹೇಳೋದ್ ಕೇಳ್ಬೇಕು, ಎದ್ದೇಳು.
ಏ, ಪೇಪರ್ ನೋಡ್ಕೊತಾರೆ. ಬಿಡಿಲಿ, ನಾನು ಹೇಳ್ತೀನಿ. ಏ, ಬಿಡಿ ಇಲ್ಲಿ. ಯೋ, ಪೇಪರ್ ನೋಡ್ಕೊತಾರೆ, ಬಿಡಿ ಇಲ್ಲಿ.
ಎದ್ದೇಳಯ್ಯ.
ಪೇಪರ್
ಯಾರು ಅನ್ಕೊಂಡಿದ್ಯ ಎದ್ದೇಳು.
ಗುರು, ಪೇಪರ್ ನೋಡ್ಕೊತಾರೆ.
ಏನ್ ಅನ್ಕೊಂಡಿದೀನಿ ನೀನು? ಏನ್ ನಿಮ್ಮ ಮನೆ ಆಳ್ಗಳ ನಾವು? ಕಣ್ಣು ನಡೆಸ್ಕೊಂಡು
ಗುರು, ಗುರು, ಪೇಪರ್ ನೋಡ್ಕೊತಾರೆ.
ಏನ್ ಅನ್ಕೊಂಡಿದ್ದೀನಿ ನೀನು? ಏನ್ ಅನ್ಕೊಂಡಿದ್ದೀನಿ ನೀನು?
ನೀ ಬಿಡಲ್ಲ ಒಂಚೂರ, ನೀನ್ ಬಿಡಿಲ್ಲ ಒಂಚೂರ.
ಎದ್ದೇಳು. ಎದ್ದೇಳು. ನಿಮ್ಗಿರೋದೇನಿಲ್ಲ. ನಾನ್ ಏನ್ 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 ಅನ್ಕೊಂಡಿದ್ರಿ ನೀವು? ಏನ್ ನೀವು ಗೂಂಡ ರಾಜ್ಯ ಮಾಡ್ತಿದ್ದೀರಾ? ಮತ್ತೆ ಏನ್ ಮಾಡ್ತಾ ಇರೋದು ಗೂಂಡ ರಾಜ್ಯ?
ಸರ್, ಒಂದ್ ನಿಮಿಷ.
ಎದ್ದೇಳು ಮೇಲೆ.
ಸರ್, ಒಂದ್ ನಿಮಿಷ.
ಎದ್ದೇಳಯ್ಯ ಫಸ್ಟ್. ಏ, ನಾವೇ ನಾವ್ ಹೇಳಿದ್ದನ್ನ ಕೇಳ್ತೀವಿ, ನೀವು ನೀವೇ ಕೇಳೋದು.
ಸರ್, ಕೂಲ್ ಆಗಿರಿ ಸರ್, ಕೂಲ್ ಆಗಿರಿ.
ಏ, ಕಣ್ಣು ಮೆಡಿಸ್ಬಿಡ್ತೀನಿ ನೀನು. ಬಿಡಿ ಸರ್, ಆಯ್ತು. ಏನ್ ಹಂಗಲ್ಲ, ಎದ್ದೇಳು ಮೇಲೆ. ಏನ್ ಅನ್ಕೊಂಡಿದ್ಯಾ ನೀನು? ಏನ್ ಏನ್ ಅನ್ಕೊಂಡಿದ್ಯಾ?
ಏ, ಇದು ಕಳ್ಸು ಹಂಗೆ. ಕಳ್ಸಿಲ್ಲ ನಮ್ಗೆ ಪೊಲೀಸರು. ಏನಪ್ಪ ಇವ್ರು ಈ ತರ?
ಎಲ್ಲಿ?
ಹಲೋ, ಯಾರು? ಏ ಅಣ್ಣ, ಬೈಲಿ ಫಸ್ಟ್ ಬೈಲಿ ಕಳ್ಸಿ ಯಾರನ್ನಾದ್ರು. ಏನ್ ಪೊಲೀಸರು ಎಲ್ಲಾರ್ಗು ಇದ್ ಎದುರಿಸ್ತಾರಲ್ಲಪ್ಪ. ಕಾನೂನು ಕೇಳಿದ್ರೆ ಕಾನೂನು ಕೇಳಿದ್ರೆ ಎದುರಿಸ್ತಾರೆ ಇವರು. ಕಾನೂನು ಕೇಳಿದ್ರೆ ಎದುರಿಸ್ತಾರೆ ಇವರು. ಯಾವ ಏನ್ ಇನ್ಯಾರಿಗ್ ಹೋಗೋದು ನ್ಯಾಯ ಕೇಳಕ್ಕೆ? ಇನ್ನೆಲ್ಗ್ ಹೋಗೋದು ನ್ಯಾಯ ಕೇಳಕ್ ನಾವು?
ಸರ್ಕಾರಿ ಅಧಿಕಾರಿಗಳು ತಡೆಯೋದೇನು ತಮಾಷೆ ಅನ್ಕೊಂಡಿದ್ರ ನೀವು?
ನೀರ್ ತರ್ಕೊಡ್ರಿ ಒಂದ.
ಎಲ್ಲ ಅಭ್ಯಾಸ ಆಗ್ಬಿಟ್ಟದ್ ನಿಮ್ಗೆ ಇದು.
ಅವನೇ.
ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಂಗಳೂರು ಶಿವಮೊಗ್ಗ ಹೆದ್ದಾರಿ ಚೆಲುವನಹಳ್ಳಿ ಪಕ್ಕದಲ್ಲಿ ನ್ಯೂ ಅಭಿರುಚಿ ಡಾಬಾ. ಇಲ್ಲಿ ಶುದ್ಧ ವೆಜ್ ತಿಂಡಿಗಳು ಸವಿಯಬಹುದು. ಸ್ವಚ್ಛ, ಹಸಿರು ಮತ್ತು ರುಚಿಕರ. ಇಪ್ಪತ್ನಾಲ್ಕು ಗಂಟೆ ಸೇವೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗ ಬೇಕಾದರೂ ಸೇವೆ ಲಭ್ಯ. ಮಿಸ್ ಮಾಡದೆ ಕುಟುಂಬ ಸ್ನೇಹಿತರೊಂದಿಗೆ ಬನ್ನಿ ಮತ್ತು ಇಲ್ಲಿನ ಊಟದ ರುಚಿಯನ್ನ ಅನುಭವಿಸಿ. ನ್ಯೂ ಅಭಿರುಚಿ ಡಾಬಾ, ಸ್ವಾದವು ಸುಗಂಧವು ನಿಮಗಾಗಿ. ತಪ್ಪದೆ ಭೇಟಿ ಕೊಡಿ.